ಇಳಕಲ್ದಲ್ಲಿ ಚಿತ್ರನಟ ಶರಣ್ ರಸಮಂಜರಿ ಕಾರ್ಯಕ್ರಮದಲ್ಲಿ ಭಾಗಿ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲದ ಬಸವೇಶ್ವರ ಸರ್ಕಲ್ ಹತ್ತಿರದ ಮಹೇಶಪ್ಪ ಸಜ್ಜನ್ ಅವರ ಜಾಗೆಯಲ್ಲಿ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲೂರ್ ಇವರ ನಾಟಕ ಬಂದರ ನೋಡ ಬಂಗಾರಿ ನಾಟಕದಲ್ಲಿ ಕನ್ನಡ ಚಿತ್ರರಂಗದ ನಟ ಶರಣ್ ಭಾಗಿಯಾಗಿ ರಸಮಂಜರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ ನೋಡ್ರಿ, ನಮಗೆ ಈ ಉತ್ತರ ಕರ್ನಾಟಕಕ್ಕೆ ಬಂದೀವಿ ಅಂತ ಹೆಂಗೆ ಗೊತ್ತಾಗಿತ್ತು ಅಂತ ಅನ್ನೋದಂತಂದ್ರೆ, ನಿಮ್ಮ ಸೌಂಡ್ ಏನು ಬರ್ತೈತಲ್ಲ, ಈ ಸೌಂಡ್ ಇಲ್ಲೇ ಗೊತ್ತಾಗೈತೆ ನಮಗೆ ನಾವು ಉತ್ತರ ಕರ್ನಾಟಕಕ್ಕೆ ಬಂದೇವಿ ಅಂತ ಅನ್ನುವಂಥದ್ದು. ಅದು ನನಗೆ ಆಗಲೇ ಮಂಟೇಶಿ ಬಂದು ಇಲ್ಲಿ ಪರಿಚಯ ಮಾಡ್ಕೊಡ್ತಾನೆ ನನ್ನ ಜೂನಿಯರು ಸೀನಿಯರು ಅಂತ ಹೇಳಿದರು. ಖರೆ ಹೇಳ್, ನಾನು ಈ ರಂಗಭೂಮಿ ಮೇಲೆ ನಿಂತ್ಕೊಂಡು ಹೇಳಿದ್ದೀನಿ, ಹೇಳ್ತೀನಿ, ಇನ್ನು 50 ವರ್ಷವಾಗಲಿ ನಾನು ಈ ರಂಗಭೂಮಿಗೆ ಜೂನಿಯರ್ ಆಗೇ ಇರ್ತೀನಿ ನಾನು. ಇವತ್ತು ನಾನು ಭಾಳ ಊರಿಲ್ಲ, ಭಾಳ ದೂರ ಇಲ್ಲ, ನನ್ನ ಊರು ಇಲ್ಲೇ ಸನೇಕ ಹುಬ್ಬಳ್ಳಿ ಅವನ. ಯಾವ್ದಾರ ಅವಕಾಶ ಸಿಗೋದಾತು ಅಂತಂತಂದ್ರೆ ಹುಬ್ಬಳ್ಳಿಗೆ ಅಥವಾ ಉತ್ತರ ಕರ್ನಾಟಕಕ್ಕೆ ಬರಬೇಕು ಅಂತ ಅನ್ನೋದಾತಂತಂದ್ರೆ ಪಟ್ನ ಬಂದು ಬಿಡ್ತೀನಿ. ಅದು ಹೆಂಗಾಕೈತೆ ಅಂತ ಅನ್ನೋದಾತಂದ್ರೆ ಮನಸ್ಸಿಗೆ ಒಂದು ನಮೂನಿ ನನ್ನ ತವರು ಮನೆಗೆ ಬಂದೇನಪ್ಪ ಅನ್ನೋಷ್ಟೇ ಖುಷಿ ಆಕೈತೆ ನನಗೆ. ಎರಡನೇದು ಈ ರಂಗಭೂಮಿ ಅಂತ ಅನ್ನುವಂಥದ್ದು. ಯಾವಾಗ ಯಾವಾಗೆಲ್ಲ ನನಗೆ ಈ ರಂಗಭೂಮಿಯ ಇಲ್ಲಿಗೆ ಬರಲಿಕ್ಕೆ ಒಂದು ಅವಕಾಶ ಸಿಗುತ್ತೆ, ನಾನು ಅದನ್ನು ಮಿಸ್ ಮಾಡೋಂಗೇ ಇಲ್ಲ. ಎಷ್ಟೇ ಬ್ಯುಸಿ ಇದ್ರೂ ಬಂದು ಬಿಡ್ತೇನೆ ನಾನು. ಮಂಟೇಶಿ ಬಹಳ ಪ್ರೀತಿಯಿಂದ ನನಗೆ ಈ ಹೂವಿನಾರವನ್ನು ನಮ್ಮ ಸೀನಿಯರ್ ಅಂತ ಹೇಳಿ ಹಾಕೋಗಿದ್ದಾರೆ. ಈ ಖಂಡಿತವಾಗಲೂ ಇವತ್ತು ರಂಗಭೂಮಿಗೆ ಇಷ್ಟು ಜನ ಪ್ರೀತಿಯಿಂದ ಬಂದು ಇಲ್ಲಿ ನಿಮ್ಮ ಆಶೀರ್ವಾದನ ಮಾಡ್ತಾ ಇದ್ದೀರಾ ಅಂತಂದ್ರೆ ಈ ಹೂನಾರ ನನಗೆಲ್ಲ ಸೇರ್ಬೇಕಾಗಿದ್ದು, ನಿಮಗೆ ಸೇರ್ಬೇಕಾಗಿದ್ದು. ಯಾಕಂತಂದ್ರೆ ಬಹಳ ಖುಷಿ ಆಗುತ್ತೆ ಮಂದಿ ನೋಡಿದ್ರೆ ನಾಟಕ ಕಂಪನಿಗೆ ಅದು ನಾವೇನಾದ್ರು ಇಲ್ಲಿ ನೋಡ್ತೀವಿ ಅಂತ ಅನ್ನೋದಾಯ್ತು ಅಂದ್ರೆ ಅದು ಈ ಕಡೆ ಮಾತ್ರ ಅಂತ ಅನ್ನೋದಕ್ಕೆ ಬಹಳ ಇನ್ನೊಂದು ಥರದಲ್ಲಿ ನಮಗೆ ಹೆಮ್ಮೆ ಆಗುತ್ತೆ. ಯಾಕಂತಂದ್ರೆ ರಂಗಭೂಮಿಗಳು ಇವತ್ತೇನಾದ್ರು ಉಳಿದಿದ್ದಾವೆ, ಇವತ್ತು ಇಷ್ಟರ ಮಟ್ಟಕ್ಕೆ ಜೀವಂತವಾಗಿ ನಾವೆಲ್ಲರೂ ಇದ್ದೀವಿ ಅಂತ ಅನ್ನೋದಾಯ್ತು ಅಂತಂದ್ರೆ ನೀವೆಲ್ಲರೂ ಕೊಡ್ತಾ ಇರುವಂಥ ಪ್ರೀತಿ ಅದು ನಿಮ್ಮಗಳಿಗೆ ಸೇರ್ಬೇಕಾಗಿರುವಂಥ ಆಶೀರ್ವಾದ. ಎಲ್ಲಿ ತನಕ ನಿಮ್ಮ ಈ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರುತ್ತೆ. ಶರಣ್ ಒಬ್ಬನೇ ಅಲ್ಲ ರೀ, ಶರಣ್ ತರ ಇಲ್ಲಿ ನೂರಾರು ಜನ ಕಲಾವಿದರು ಇದನ್ನೇ ನಂಬಿಕೊಂಡಿದ್ದೀವಿ. ನಿಮಗಳಿಗೆ ಸೇರ್ಬೇಕಾಗಿರೋದು ಇರುವಂಥದ್ದು.
ನಾಟಕ ಕಂಪನಿ ಆಯಿತು, ರಂಗಭೂಮಿಯ ಕಲೆ ಆಯಿತು, ದಯವಿಟ್ಟು ಕೈ ಬಿಡಬೇಡ. ನನಗೆ ಬಹಳ ಖುಷಿಯಾಗಿದೆ ಏನಂತಂದರೆ, ಇತ್ತೀಚಿನ ದಿವಸದಲ್ಲಿ ನಮಗೆ ಒಂದಿಟ್ಟು ಹಂಗೆ ಕೇಳ್ತಾ ಇರ್ತಿದ್ವಿ, ಇಲ್ಲ ಸರ್ ಈ ರಂಗಭೂಮಿ ಅಂತಿದ್ದಂಗೆ ಈ ನಾಟಕ ಈ ಕಂಪನಿ ನಾಟಕ ಕಂಪನಿಯಲ್ಲಿ ಡಬಲ್ ಮೀನಿಂಗು ಜಾಸ್ತಿ ಮಾತಾಡ್ತಾರೆ ಸರ್, ಹಾಗೆ ಬಹಳ ಭಯ ಆಗುತ್ತೆ ಸರ್ ಕಂಪನಿಗೆ ಬರೋದು ಅಂತ ಅನ್ನೋದಕ್ಕೆ. ಆದರೆ ಇಲ್ಲಿ ಕರೆ ಈ ರಂಗಭೂಮಿ ಮೇಲೆ ನಿಂತ್ಕೊಂಡು ನೋಡ್ತಿದ್ದೀನಿ, ಅರ್ಧಕ್ಕಿಂತ ಹೆಚ್ಚು ಜನ ಇಲ್ಲಿ ಹೆಣ್ಮಕ್ಳು ಬಂದಿದ್ದಾರೆ. ಇದು ನಮ್ಮ ಶಕ್ತಿ, ಇದು ಈ ಕಂಪನಿ ಶಕ್ತಿ. ಆ್ಯಕ್ಚುಲಿ ಜನಗಳನ್ನ ಒಳಗಡೆ ಕರ್ಕೊಂಡು ಬರಲಿಕ್ಕೆ, ಡಬಲ್ ಮೀನಿಂಗೇ ಬೇಡ ಅಂತ ಅನ್ನೋದಕ್ಕೆ ಇವತ್ತು ಇಲ್ಲಿ ನಾಟಕ ಏನು ಮಾಡ್ತಾ ಇದ್ದಾರಲ್ಲ ಈ ಮಂಟೇಶಿ ಅವರ ಕಂಪನಿ, ಅದೇ ಸಾಕ್ಷಿ. ಇವತ್ತು ಖಂಡಿತವಾಗಲೂ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇವತ್ತು ಈ ಥರದ ಕಂಪನಿಗಳ ಮೇಲಿದ್ರೆ ಇನ್ನೂ 10 ವರ್ಷ ಅಲ್ರಿ, ನೂರಾರು ವರ್ಷ ನಾಟಕ ಕಂಪನಿ ಜೀವಂತವಾಗಿರ್ತವೆ, ನೂರಾರು ವರ್ಷ ಜೀವಂತವಾಗಿರ್ತವೆ. ಜೈ ರಂಗಭೂಮಿ ಅಷ್ಟೇ. ಅಣ್ಣ ಹೇಳಣ್ಣ, ಅಣ್ಣ ಬಂದೆ, ಅಣ್ಣ ಬಂದೆ ಬಂದೆ, ಗೊತ್ತಾಯ್ತು ಗೊತ್ತಾಯ್ತು. ಆಗ ಹಾಡಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತೇಳಿ ಎಲ್ಲಾನು ಪ್ಯಾಕೇಜಲ್ಲಿ ಹೇಳಿಬಿಟ್ಟಿದ್ದಾರೆ. ನಾನು ಇಲ್ಲ, ನನಗೆ ಹಾಡು ಬರಲ್ಲ, ನನಗೆ ಡ್ಯಾನ್ಸ್ ಬರಲ್ಲ ಅಂತಂದ್ರೆ ನೀವು ಬಿಡಲ್ಲ, ನನಗೆ ಚೆನ್ನಾಗಿ ಬಿಡ್ತೀರಪ್ಪ? ಹಾಂ, ಗೊತ್ತೈತಿ, ನನಗೆ ಗೊತ್ತೈತಿ, ನಾನು ರೆಡಿಯಾಗಿ ಬಂದಿದ್ದೀನಿ. ನೀವು ನನ್ನ ನೋಡಲಿಕ್ಕೆ ಅಂತ ಬಂದಿದ್ದೀರಿ. ನಿಮ್ಗಳ ಜೊತೆಯಲ್ಲಿ ಮಾತಾಡುವಂಥದ್ದು, ನಿಮ್ಮ ಮುಂದೆ ಹಾಡಾಡುವಂಥದ್ದಕ್ಕಿಂತ ಒಂದು ಪುಣ್ಯದ ಕೆಲಸ ಏನ್ರಿ ಇದೆ ನನಗೆ? ನಿಮ್ಮನ್ನು ಮನರಂಜಿಸೋದಕ್ಕಿಂತ ಒಂದು ಪುಣ್ಯದ ಕೆಲಸ ಏನಿದೆ ನನಗೆ? ಆ ಥರದ ಒಂದು ಅವಕಾಶ ನನಗೆ ಸಿಕ್ಕಿದೆ ಅಂತ ಅನ್ನೋದಾದರೆ ನಾನು ಅದನ್ನು ತಪ್ಪಿಸ್ಕೊಳ್ಳಲ್ಲ. ನನ್ನ ಎಲ್ಲ ನಮ್ಮ ಸಹೋದ್ಯೋಗಿಗಳು ಇಲ್ಲಿದ್ದಾರೆ. ನೋಡಿ, ಇವನು ಭರತ್ ಅಂತ, ಬರಪ್ಪ ಬನ್ರಿ ಭರತ್ ಅಂತ. ಇವನು ನನ್ನ ಜೋಡಿ ಆ್ಯಕ್ಟ್ ಮಾಡಿದ್ದಾನೆ, ಗೊತ್ತಿರಬೇಕು ನಿಮಗೆ. ಗುರು ಶಿಷ್ಯರಲ್ಲೇ ಆ್ಯಕ್ಟ್ ಮಾಡಿದ್ದಾರೆ. ಈ ಥರದ ಬಹಳಷ್ಟು ಕಲಾವಿದರುಗಳು ಇಲ್ಲಿ ಬಂದು ನಿಂತ್ಕೊಂಡು ನಿಮ್ಗಳನ್ನ ಮನರಂಜಿಸೋದ್ರಲ್ಲಿ ಇವತ್ತು ನಿಮ್ಮ ಮನಸ್ಸುಗಳನ್ನ ಗೆದ್ದಿದ್ದಾರೆ ಅಂತ ಅನ್ನೋದಾಯ್ತು ಅಂದರೆ ಇವರುಗಳಿಗೆ ಸೇರ್ಬೇಕಾಗಿರೋದು ಒಂದು ಚಪ್ಪಾಳೆ ಕೊಡ್ರಿ ಇವರಿಗೆ. ಒಳ್ಳೇದಾಗಲಿ. ಎಲ್ಲಿಂದ ಶುರು ಮಾಡೋಣ? ಇದೇ ನೆನಪ ಮೈಕು, ಇದೇ ಮೈಕಾ?